ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೀನ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು ಈ ಟಾಪಿಕಲ್ಲಿ ವಿಡಿಯೋ ನೋಡೋಣ. ಸಾಮಾನ್ಯವಾಗಿ ಮೀನರಾಶಿಯವರ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ ಅವರದ್ದು ಅಧಿಕ ತುಂಬ ಒಂದು ಭಾವುಕತೆ, ಅವರದ್ದು ತುಂಬ ಒಂದು ಭಾವನಾತ್ಮಕ ಮತ್ತು ಭಾವುಕತೆ, ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದು ಯಾವ ಥರ ಈ ಅಧಿಕ ಭಾವುಕತೆ ಯಾವ ಥರ ಕಾರಣ ಆಗ್ತದೆ ಅಂತ ಹೇಳಿದ್ರೆ, ಇವರ ಹತ್ರ ಯಾರಾದರೂ ಇಮೋಷನಲ್ ಆಗಿ ತುಂಬ ಒಂದು ಸ್ಮೂತಾಗಿ ಮಾತಾಡಿದರೆ ಇವರು ತುಂಬ ಒಂದು ಭಾವುಕಾಗಿ ಬಿಡ್ತಾರೆ. ಇದು ಈ Reason ಹಿಡ್ಕೊಂಡು ಬೇರೆಯವರು ಇವರನ್ನು ಮೋಸ ಮಾಡ್ಬೋದು. ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಎರಡನೇ ದುಃಖಕ್ಕೆ ಕಾರಣ ಅಂತ ಹೇಳಿದ್ರೆ ಇವರದ್ದೊಂದು ಸಂಕೋಚ ಪ್ರವೃತ್ತಿ. ಈ ಮೀನರಾಶಿಯವರದ್ದು ಅಂತ ಹೇಳಿದ್ರೆ ತುಂಬ ಒಂದು ಸಂಕೋಚ ಪ್ರವೃತ್ತಿ ಇವರದ್ದು. ಅಂದರೆ ಇವರಿಗೆ ಒಂದು ಎಷ್ಟು ಪ್ರತಿಭೆ ಇದ್ದರೂ ಕೂಡ ಅದನ್ನು ವ್ಯಕ್ತಪಡಿಸಲಿಕ್ಕೆ ಆಗಲ್ಲ, ಬೇರೆಯವ್ರ ಹತ್ರ ಶೇರ್ ಮಾಡಲಿಕ್ಕೆ ತುಂಬ ಸಂಕೋಚ ಆಗ್ಬೋದು. ಮತ್ತು ಇವರಿಗೆ ಮೀನರಾಶಿಯವರಿಗೆ ತಮ್ಮ ಮನಸ್ಸಲ್ಲಿರೋದನ್ನು ಶೇರ್ ಮಾಡಲಿಕ್ಕೆ ಕೂಡ ತುಂಬ ಒಂದು ಕಷ್ಟ ಆಗ್ಬೋದು. ಇದು ಕೂಡ ಇವರ ಒಂದು ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮೀನರಾಶಿಯವರ ದುಃಖಕ್ಕೆ ಕಾರಣ ಅಂತ ಹೇಳಿದ್ರೆ, ಮೂರನೇ ಕಾರಣ ಅಂತ ಹೇಳಿದ್ರೆ ಜೀವನದಲ್ಲಿ ಒಂದು ಅಸ್ಥಿರತೆ, ತುಂಬ ಒಂದು ಅಸ್ಥಿರತೆ ಇರುತ್ತದೆ, ಒಂದು ನೆಲೆ ಇರಲ್ಲ. ಈ ಮೀನರಾಶಿಯವರೊಂದು ಲೈಫಲ್ಲಿ ಸ್ಟೇಬಲ್ ಆಗಿರಲ್ಲ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ ಇವರದ್ದು ಕೆಲಸವನ್ನು ಮುಂದೂಡುವಂಥ ಪ್ರವೃತ್ತಿ. ಇವರ ಕೆಲಸವನ್ನು ಯಾವುದೇ ಒಂದು ಕೆಲಸ ಯೋಜನೆಯನ್ನು ಇವತ್ತು ನಾಳೆ ಅಂತ ಮುಂದೂಡ್ತಾ ಇರ್ತಾರೆ. ಇದು ಕೂಡ ಮೀನರಾಶಿಯವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಕೊನೆಯ ಕಾರಣ, ನಾಲ್ಕನೇ ಕಾರಣ ಅಂತ ಹೇಳಿದ್ರೆ ಇವರೊಂದು ಯಾವುದೇ ಒಂದು ಕೆಲಸವನ್ನು ಅಥವಾ ಕಾರ್ಯವನ್ನು ಯೋಚಿಸದೆ ಮಾಡ್ತಾರೆ ಇವರು. ಅಂದರೆ ಒಂದು ಸರಿಯಾಗಿ ಒಂದು ನಿಯಮ, ಇದು ಒಂದು ಯೋಜನೆ ಆಗಲಿ ಆ ಥರ ಇರಲ್ಲ. ಅಂದರೆ ಒಟ್ಟಾರೆಯಾಗಿ ಒಂದು ಯೋಚಿಸದೆ ಕೆಲಸ ಮಾಡುವ ಕಾರಣ ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇವರಿಗೆ ಒಂದು ಸಲಹೆ ಅಂತ ಹೇಳಿದ್ರೆ ಇವರು ಆದಷ್ಟು ತುಂಬ ಒಂದು ಮುಗ್ಧತೆಯನ್ನು ಬಿಡಬೇಕು. ಯಾಕಂದರೆ ಇವರಿಗೆ ಮೋಸ ಮಾಡೋದು ತುಂಬ ಜಾಸ್ತಿ ಇರ್ತಾರೆ ಮೀನರಾಶಿಯವರಿಗೆ. ಇದು ಬಿಟ್ಟರೆ ಇವರಿಗೆ ಲೈಫಲ್ಲಿ ಸಕ್ಸಸ್ ಸಿಗ್ತದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೇನೆ. ನಮಸ್ಕಾರ.